ನವೋದಯ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಫಲಿತಾಂಶ ಯಾವಾಗ? ನಾವು ಅದಕ್ಕಾಗಿ ಎನ್ ವಿ ಎಸ್ಗೆ ಕರೆ ಮಾಡಿದೆವು. ಆ ಹೆಲ್ಪ್ಲೈನಿಗೆ ಕರೆ ಮಾಡಿದಾಗ ಅಲ್ಲಿಯ ಅಧಿಕೃತ ಮಾಹಿತಿಯನ್ನು ನೀಡಿದ್ದಾರೆ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಆತ್ಮೀಯರೇ, ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್ ವಸತಿ ಶಾಲೆಗಳ ಮಾಹಿತಿ ನೀಡುವ ನಂಬರ್ ಒನ್ ಯೂಟ್ಯೂಬ್ ಚಾನಲ್. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಗುಂಪುಗಳಲ್ಲಿ, ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಮತ್ತು ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ವಾಟ್ಸಪ್ ಗುಂಪನ್ನು ಸೇರಲು ಅದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ, ಜಾಯಿನ್ ಆಗಿರಿ. ನಾವು ಎರಡು ಸಾವಿರದ ಇಪ್ಪತ್ತೆರಡರ ಫಲಿತಾಂಶ ನೋಡಿದಾಗ ಇಲ್ಲಿ ಫಲಿತಾಂಶ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೆರಡರಂದು ಪ್ರಕಟವಾಗಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರ ಫಲಿತಾಂಶವನ್ನು ನೋಡಿದಾಗ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತ್ಮೂರು ಅಂದರೆ ಜೂನ್ ತಿಂಗಳಿನಲ್ಲಿ ಪ್ರಕಟವಾಗಿತ್ತು. ಆತ್ಮೀಯರೇ, ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆಗಾಗಿ ವಿಶೇಷ ಕಾರ್ಯಾಗಾರ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫಲಿತಾಂಶ ನೋಡಿದಾಗ ಇದು ಏಪ್ರಿಲ್ ತಿಂಗಳಿನಲ್ಲಿ ಪ್ರಕಟವಾಗಿತ್ತು. ಹಾಗಾದರೆ ಈ ಸಲ ಪ್ರಕಟವಾಗುವ ತಿಂಗಳು, ಅದರ ಬಗ್ಗೆ ನಿಖರ ಮಾಹಿತಿ ಮುಂದಿನ ಭಾಗದಲ್ಲಿ ನೀಡಲಿದ್ದೇನೆ. ಪ್ರತಿ ಜಿಲ್ಲೆಗೆ ಎಂಬತ್ತು ವಿದ್ಯಾರ್ಥಿಗಳನ್ನು ನವೋದಯ ವಿದ್ಯಾಲಯಕ್ಕೆ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅಂದರೆ ಆ ಜಿಲ್ಲೆಯಲ್ಲಿರುವಂಥ ತಾಲೂಕು ಅನುಸಾರ ಸರಾಸರಿಯಲ್ಲಿ ಆಯ್ಕೆಯಾಗುತ್ತದೆ. ಫಲಿತಾಂಶ ನೋಡುವಾಗ ಈ ಬೇಕಾಗುವಂಥ ಪ್ರಮುಖ ದಾಖಲಾತಿಗಳಲ್ಲಿ ಹಾಲ್ ಟಿಕೆಟ್, ಪ್ರವೇಶ ಪತ್ರ ಇದು ಬೇಕಾಗುತ್ತದೆ. ಅಂದರೆ ಮಗುವಿನ ರೂಲ್ ನಂಬರ್ ಬೇಕಾಗುತ್ತದೆ ಮತ್ತು ಜನ್ಮ ದಿನಾಂಕ ಬೇಕಾಗುತ್ತದೆ. ಇದನ್ನು ಈಗಲೇ ಜೋಪಾನವಾಗಿ ತೆಗೆದಿಟ್ಟುಕೊಳ್ಳಿ. ವಸತಿ ಸಹಿತ ತರಬೇತಿ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್ ಜಿಲ್ಲಾ ಹಾವೇರಿ. ನಾವು ನಾಲ್ಕು ಮತ್ತು ಐದನೇ ತರಗತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ತೆಗೆದುಕೊಳ್ಳುತ್ತೇವೆ. ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳು ಮಾತ್ರ. ಕೂಡಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಫಲಿತಾಂಶ ನೋಡುವ ವಿಧಾನದಲ್ಲಿ ಅಧಿಕೃತ ವೆಬ್ಸೈಟ್ ಅದು ಈ ಪ್ರಕಾರವಾಗಿರುತ್ತದೆ. ಇಲ್ಲಿ ನೀವು ನಿಮ್ಮ ಮಗುವಿನ ಫಲಿತಾಂಶವನ್ನು ನೋಡಬೇಕಾಗುತ್ತದೆ. ಪ್ರಕಟವಾದಾಗ ಕೂಡಲೇ ವಿಡಿಯೋ ಮಾಡಿ ಬಿಡುತ್ತೇವೆ. ಫಲಿತಾಂಶ ನೋಡುವ ವಿಧಾನದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಫಲಿತಾಂಶ ಪ್ರಕಟವಾದಾಗ ಮಗುವಿನ ರೋಲ್ ನಂಬರ್ ಬೇಕಾಗುತ್ತದೆ ಮತ್ತು ಜನ್ಮ ದಿನಾಂಕ ಬೇಕಾಗುತ್ತದೆ. ಈಗಲೇ ಹಾಲ್ ಟಿಕೆಟನ್ನು ಜೋಪಾನವಾಗಿ ಭದ್ರವಾಗಿ ಇಟ್ಟುಕೊಳ್ಳಿ. ವಿದ್ಯಾರ್ಥಿಯು ಆಯ್ಕೆಯಾದರೆ ಈ ಪ್ರಕಾರ ಕಂಗ್ರಾಚುಲೇಷನ್ಸ್ ಎಂದು ಬರುತ್ತದೆ. ಆಯ್ಕೆಯಾಗಿಲ್ಲವಾದರೆ "Sorry, you are not considered for the admission in the main selection list" ಎಂದು ಬರುತ್ತದೆ. ಅಂದರೆ ಆಯ್ಕೆ ಆಗಿಲ್ಲವಾದರೆ ಎರಡನೇ ಪಟ್ಟಿಯಲ್ಲಿ ಆಯ್ಕೆಯಾಗುವ ಸಂಭಾವನೆ ಉಂಟು. ನಾವು ಆನ್ಲೈನ್ ತರಗತಿಗಳನ್ನು ಇಂಗ್ಲಿಷ್ ಮಾಧ್ಯಮದಲ್ಲಿ ತೆಗೆದುಕೊಳ್ಳುತ್ತೇವೆ. ಲೈವ್ ಸೆಕ್ಷನ್ ಇರುತ್ತದೆ, ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಆತ್ಮೀಯರೇ, ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್, ಅಪ್ಗ್ರೇಡೆಡ್ ಆ್ಯಪ್. ನಾವು ನವೋದಯ, ಸೈನಿಕ್, ಆರ್ ಎಂ ಎಸ್ ಶಾಲೆಗಳ ಮೂರು, ನಾಲ್ಕು, ಐದು, ಆರು ಮತ್ತು ವಿಶೇಷವಾಗಿ ಏಳು, ಎಂಟಕ್ಕೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ನವೋದಯ ಫಲಿತಾಂಶ ಎರಡು ಸಾವಿರದ ಇಪ್ಪತ್ತೈದು ಪ್ರಕಟವಾಗುವ ಸ್ಥಳಗಳು: ಒಂದನೆಯದಾಗಿ ಅಧಿಕೃತ ನವೋದಯ ವಿದ್ಯಾಲಯ ವೆಬ್ಸೈಟ್ನಲ್ಲಿ ಪ್ರಕಟವಾಗುತ್ತದೆ. ಜಿಲ್ಲೆಯ ನವೋದಯ ವಿದ್ಯಾಲಯ, ಅಲ್ಲಿಯೂ ಸಹ ನಿಮಗೆ ಫಲಿತಾಂಶದ ಸೀಟ್ ಸಿಗುತ್ತದೆ. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ, ಜಿಲ್ಲೆಯ ಡಿ ಡಿ ಪಿ ಐ ಕಚೇರಿಯಲ್ಲಿಯೂ ಸಹ ಸಿಗುತ್ತದೆ. ತಾಲೂಕಿನ ಬಿ ಒ ಆಫೀಸ್ನಲ್ಲಿ ಸಿಗುತ್ತದೆ. ಈ ಪ್ರಕಾರವಾಗಿ ನೀವು ನಿಮ್ಮ ಮಗುವಿನ ಫಲಿತಾಂಶ ನೋಡುವ ಸ್ಥಳಗಳಾಗಿವೆ. ನವೋದಯ ಫಲಿತಾಂಶ ಎರಡು ಸಾವಿರದ ಇಪ್ಪತ್ತೈದು ಇದಕ್ಕಾಗಿ ಎನ್ ವಿ ಎಸ್ಗೆ ಕರೆ ಮಾಡಿದೆವು. ಅವರಿಂದ ಬಂದ ಉತ್ತರ ಈ ಪ್ರಕಾರವಾಗಿತ್ತು.
हेलो.
हेलो, बोलिए।
हाँ सर, हम कर्नाटक से बात कर रहे हैं। वो twenty twenty five का वो फिफ्थ क्लास का रिजल्ट कब आता है, सिक्स्थ एडमिशन के लिए?
जी। रिजल्ट या तो मार्च एंड और April first week.
Okay sir, thank you.
ನವೋದಯ ಫಲಿತಾಂಶ ಮಾರ್ಚ್ ಕಡೆ ವಾರದಲ್ಲಿ ಅಥವಾ ಏಪ್ರಿಲ್ ಒಂದನೇ ವಾರದಲ್ಲಿ ಪ್ರಕಟವಾಗುವ ಸಂಭಾವನೆ ಉಂಟು. ಇಂಗ್ಲಿಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು ಮತ್ತು ವಸತಿ ಸಹಿತ ತರಬೇತಿ, ಅದು ಇಂಗ್ಲಿಷ್ ಮಾಧ್ಯಮಕ್ಕಾಗಿ ನಾಲ್ಕು ಮತ್ತು ಐದನೇ ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.